ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಅಟಲ್ ಬಿಹಾರಿ ವಾಜಪೇಯಿ ಸರ್ಕಲ್ ಒಳಗೆ ಇವರಿಗೆ ಜಾಗ ಕಾಯಂ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ಅಟಲ್ ಬಿಹಾರಿ ವಾಜಪೇಯಿ ಸರ್ಕಲ್ಗೆ ಇವರಿಗೆ ಜಾಗ ಕಾಯಂ ಮಾಡಿಕೊಡ್ಲೇಬೇಕು.
ಮಾಡ್ಕೊಳ್ಳೇಬೇಕು, ಕೊಡ್ಲೇಬೇಕು.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರಿಗೆ ಹೋರಾಟ.
ಏನೇ ಬರಲಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಅಟಲ್ ಬಿಹಾರಿ ವಾಜಪೇಯಿ ಸರ್ಕಲ್ ಒಳಗೆ ಇವರಿಗೆ ಜಾಗ ಕಾಯಂ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ಅಟಲ್ ಬಿಹಾರಿ ವಾಜಪೇಯಿ ಸರ್ಕಲ್ಗೆ ಇವರಿಗೆ ಜಾಗ ಕಾಯಂ ಮಾಡಿಕೊಡ್ಲೇಬೇಕು.
ಮಾಡ್ಕೊಳ್ಳೇಬೇಕು, ಕೊಡ್ಲೇಬೇಕು.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರಿಗೆ ಹೋರಾಟ.
ಏನೇ ಬರಲಿ. ಇವ್ರದೇ ಆದಂತ ಒಂದು ಸಂಘದ, ಆದ್ರೆ ಯಾರೂ ಇವ್ರಿಗೆ ಸ್ಪಂದಿಸಿಲ್ಲ. ಇವತ್ತಿನವರೆಗೂ ಇವ್ರು ಕನಿಷ್ಠ ಒಂದು ಎರಡು ವರ್ಷದಿಂದ ಓಡಾಡ್ಲಕತ್ತಾರ.
ಗದ್ದಲ ಮಾಡಬೇಡ.
ಅದು ಅಟಲ್ ಬಿಹಾರಿ ವಾಜಪೇಯಿ ಅದು ಶಾಸ್ತ್ರಿ ಮಾರ್ಕೆಟ್ದಿಂದ ಇವ್ರದ್ದು ಈ ಕಡೆ ಒಂದು ಹತ್ತು ಮಂದಿ, ಈ ಕಡೆ ಒಂದು ಹತ್ತು ಮಂದಿ, ಹಿಂಗ ಇವ್ರು ಇಪ್ಪತ್ತು ಇಪ್ಪತ್ತೆರಡು ಜನ ಕುಂಡಿರ್ತಿದ್ರ.
ಇರ್ಲಿ.
ಅವ್ರಿಗೆ ಈಗ ವ್ಯಾಪಾರ ಮಾಡ್ಲಕ್ಕ ಒಟ್ಟನೆ ಅವಕಾಶ ಮಾಡ್ಕೊಡ್ಲಕತ್ತಿಲ್ಲ. ಯಾಕಂದ್ರ ಮೊದಲು ಎಲ್ಲ ಬಾಗ್ವಾನ್ರು ಮತ್ತು ಬೇರೆ ಬೇರೆಯವರು ಇವ್ರ ಜೊತೆ ಇದ್ದವ್ರು ಎಲ್ಲಾರ ಒಳಗೆ ಶಿಫ್ಟ್ ಆಗ್ಬಿಟ್ಟಾರ. ಆದ್ರ ಇವ್ರಿಗೆ ಕಮಿಷನರ್ಗೆ ಮನವಿ ಪತ್ರ ಕೊಟ್ಟಿದ್ರ ಕಮಿಷನರ್ ಇವ್ರಿಗೆ ಜಾಗ ಎಲ್ಲೇ ತೋರಿಸ್ತಾರ ಅಂದ್ರ ಅದು ಇದು ಶಾಸ್ತ್ರಿ ಮಾರ್ಕೆಟ್ ಅದಲ್ಲ, ಶಾಸ್ತ್ರಿ ಮಾರ್ಕೆಟ್ ಹಿಂದಿನ ಬಾಜುಕಲ್ಲೇ ತೋರಿಸ್ತಾರ.
ಜನ ತಿರುಗಾಡದೆ ಇರ್ತಾರೆ.
ಆ ಸಂಧ್ಯಾಗ ಯಾರೂ ಬರುದಿಲ್ಲ. ಪಾಪ ಇವ್ರು ಅತ್ಯಂತ ಕಡು ಬಡವರು ಇದ್ದು ಕೇಸಿನ ದಿವಸ ಕಾಯಿಪಲ್ಯ ಮಾರ್ಕೇಸಿನ ಅವ್ರದ್ದು ಉಪಜೀವನ ಇಡೀ ಮನಿ ಸಾರ್ತಿ ಅಂದ್ರೆ ಇವ್ರ ಹೆಣ್ಮಕ್ಳು ಅದಾರ. ಇವ್ರ ಮನ್ಯಾಗ ಬಹಳಷ್ಟು ಜನ ಯಾರು ದುಡಿಯೋರಿಲ್ಲ, ಏನಿಲ್ಲ. ಅವ್ರು ಏನು ಸಣ್ಣ ಬೇಡಿಕೆ ಅದ ಅವ್ರದ್ದು ಏನಂದ್ರ ಅದು ಅಟಲ್ ಬಿಹಾರಿ ವಾಜಪೇಯಿದಿಂದ ಈದಿಂದ ಆ ದಂಡಿತನ ಅವರು ಇದು ಏನಂತಾರ ನಮ್ಮ ಪಾರ್ಕಿಂಗ್ ಜಾಗ ಐತಿ ಅಂತಾರ.
ಪಾರ್ಕಿಂಗ್ ಜಾಗ.
ಆ ಬಾಂಗಿ ದವಾಖಾನೆ ಮುಂದೆ ಈ ಕಡೆ ಎಲ್ಲ ಪಾರ್ಕಿಂಗ್ ಜಾಗ ಐತಿ ಅಂತಾರ. ಆದ್ರ ಎಲ್ಲ ಪಾರ್ಕಿಂಗ್ ನಾಲ್ಕು ಐದು ಕಡೆ ಪಾರ್ಕಿಂಗ್ ಹಚ್ತಾರ. ಅದು ಒಂದು ಸೈಡ್ ಪಾರ್ಕಿಂಗ್ ಮಾಡಿ ಒಂದ್ ಸೈಡ್ ಇವ್ರಿಗೆ ಜಾಗ ಕೊಡ್ಬೇಕು ಅನ್ನೋದು ನಮ್ ಕಳ್ಕಳಿ ವಿನಂತಿ ಅದ. ಅದ್ರ ಜೊತೆ ಒಳಗೆ ಲಾಸ್ಟಿಗೆ ಏನದ ಅದು ಹಣ್ಣು ಹಂಪ್ಲ ತರಕಾರಿ ಮಾಡಿ ಮಾಡ್ತಾರಲ್ಲ ಅಲ್ಲಿ ಜೈನ್ ಮಂದಿರ ಅಲ್ಲಿ ಅದು ಒಂದೇ ಲೈನ್ ಒಳಗೆ ಇವ್ರು ಇಪ್ಪತ್ತು ಭಾಳ ಅವ್ರು ಇವ್ರು ನೂರು ಮಂದಿ ಇಲ್ಲ, ಎರಡು ನೂರು ಮಂದಿ ಇಲ್ಲ, ಇಪ್ಪತ್ತೆರಡು ಹೆಣ್ಮಕ್ಳು ಅದಾರ. ಅವ್ರು ಜೈನ್ ಮಂದಿರ ಒಂದು ಎಲ್ಲರ ಒಂದು ಲೈನ್ ಫಿಕ್ಸ್ ಮಾಡಬೇಕು. ಅಲ್ಲಿದಿಂದ ಯಾರು ಕಮಿಷನರ್ ಆಗಲಿ ಅಥವಾ ಪೊಲೀಸರಾಗ್ಲಿ ಯಾರ್ದು ಕಿರಿಕಿರಿ ಇರ್ಲಾರ್ದಂತ ಅವ್ರಿಗೆ ಏನದ ಜಾಗ ಮಾಡ್ಕೊಡ್ಬೇಕು ಅನ್ಕಿಸಿನ ಅವ್ರು ಭಾಳ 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 ನೊಂದು ಎಲ್ಲ ಕಡೆ ಅಡ್ಡಾಡಿ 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 ಲಾಸ್ಟಿಗೆ ನಮ್ಮ ಭೀಮ್ಶಿ ಕಲಾದ್ಗೆ ಅವ್ರದ್ದು ಭಾಳ ಕಡೆ ಜಾಗ ಕೊಡ್ಸ್ಯಾರ. ಹೂವಿನವ್ರಿಗೆ ಮಾರ್ಕೆಟ್ ಮಾಡಿಕೊಟ್ಟಾರ, ಕಾಯಿಪಲ್ಯ ಮಾರ್ಕೆಟ್ ಅವ್ರದ್ದು ಅವ್ರಿಗೆ ಮಾಡಿಕೊಟ್ಟಾರ, ಉಳ್ಕಿದವ್ರು ಎಲ್ಲರಿಗೆ ಜಾಗ ಮಾಡಿಕೊಟ್ಟಾರ ಅನ್ಕಿಸಿನ ಅವ್ರು ನಾವು ಮೊನ್ನೆ ಒಂದು ದಿವ್ಸ ಹೋಗೋತ್ನಾಗ ಯಾರೂ ಮಾಡ್ಕೊಡುದಿಲ್ಲ, ಮಾಡಿಕೊಟ್ಟಿದ್ರ ಈ ಸಂಘದವ್ರೇ ನಮ್ಗೆ ಏನಾರ ಮಾಡ್ತಾರ ಅನ್ನೋದು ಬಹಳಷ್ಟು ತುಂಬ ಆಶೆದಿಂದ ಅವರು ಅಷ್ಟು ಜನ ನಮ್ಮ ಆಫೀಸ್ಗೆ ಬಂದು ಇವತ್ತು ನಾವು ಮನವಿ ಪತ್ರ ತಗೊಂಡು ಅವ್ರದ್ದು ಸಂಕಷ್ಟಗಳು ಕೇಳಿ ಯಾರು ನಿಮ್ಗೆ ಸಪೋರ್ಟ್ ಕೊಡ್ಲಿಕ್ಕಂದ್ರೂ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಕಡೆಂದು ಹಾಗೂ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆದಿಂದ ನಿಮ್ಮ ನೊಂದ ಹೆಣ್ಮಕ್ಳಿಗೆ ಏನದ ನಾವು ನಿಮ್ಗೆ ಇದು ಮಾಡ್ಕೇಶಿನ ಖಂಡಿತ ನೂರಕ್ಕೆ ನೂರು ಜಾಗ ಮಾಡ್ಕೊಡ್ತೀವಿ ಅನ್ಕೇಶಿನ ಅವ್ರಿಗೆ ನಾವು ಆಶ್ವಾಸನೆ ಕೊಟ್ಟಿವಿ. ಆ ಆಶ್ವಾಸನದ ಪ್ರಕಾರ ನಾವು ಇವತ್ತಿಗೆ ಏನೂ ಆಗಲಿ ನಾವು ಡಿ ಸಿ ಸರ್ಗ, ಯಾಕಂದ್ರೆ ಇವ್ರು ಕಮಿಷನರ್ ಕಡೆ ಅದು ಎಲ್ಲ ಅಡ್ಡಾಡ್ಯಾರ, ಅವ್ರಿಗೆ ದಾದ್ ಮಾಡಿಲ್ಲ, ಬಾಯಿಗೆ ಬಂದಂಥ ಅವಾಚ್ಯ ಶಬ್ದದಿಂದ ಮಾತಾಡ್ತಾರೆ. ಅದಕ್ಕೆ ಏನದ ಅದಕ್ಕೆ ಅದು ಬುಟ್ಟಿ ಕಸ್ಕೊಳ್ಳೋದು ಹಾಕೋದು ಮಾಡ್ತಾರೆ.
ಕಡಿ ಕಸ್ಕೊಂಡು
ಅದು ನಿಲ್ ನಿಲ್ಲಿಸ್ಬೇಕು ಅನ್ಕೇಶ್ ನಮ್ಮ ಡಿಮಾಂಡ್ ಅದ. ಅವ್ರದ್ದು ಸಣ್ಣ ಒಂದು ಕೋರಿಕೆ ಅದ, ಅದು ಡಿ ಸಿ ಅವ್ರಿಗೆ ಮನವಿ ಪತ್ರ ಕೊಟ್ಟು ಅದು ಮಾಡ್ಕೊಡ್ಬೇಕು ಅನ್ಕೇಶನ್. ನನ್ನ ಹೆಸರು ಸುರೇಖಾ ರಜಪೂತ್, ಜನವಾದಿ ಮಹಿಳಾ ಸಂಘಟನೆ ಮುಖಂಡರು.
ನೋಡ್ರಿ, ನಾವ್ ಮಾಡೋಲ್ರಿ, ನಮ್ದು ಯಾರು ಕೇರ್ ಮಾಡೋರ್ರಿ.
ಸರ್, ಯಾರೂ ನಮ್ಮದು ಕೇರ್ ಮಾಡಿಲ್ರಿ, ದಾದ್ ಮಾಡಿಲ್ರಿ ಸರ್. ದಯವಿಟ್ಟು ನಮ್ಗೊಂದು ಅವಕಾಶ ಮಾಡಿಕೊಡ್ರಿ, ಮಾಡ್ಕೊಂಡು ತಿನ್ನುವಂಥ ಜಾಗ ಮಾಡಿ.
ಹ್ಮ್ ನಾವು ಬಡಬಗ್ರ ಅದೇವ್ರಿ, ಭಾಳ ಜನ ಇದು ಅದೇವ್ರಿ ಅಪ್ಪ.
ಬಡವ್ರು ಇದ್ದೇವ್ರಿ ನಾವು, ಮನ್ಯಾಗ ದುಡಿಯೋರು ಯಾರೂ ಇಲ್ರಿ ಸರ್. ನೋಡ್ರಿ, ದಯವಿಟ್ಟು ನಮಗೆ ಒಂದು ಜಾಗ ಮಾಡಿ ಮಾಡಿ ತಿನ್ನುವಂಥ ಸ್ಥಳದಲ್ಲಿ ಕೊಟ್ಟು ನಮಗೆ ಕರುಣೆ ತೋರಿರಿ ಸರ್.
ಅವಕಾಶ ಮಾಡಿಕೊಡ್ರಿ.
ಹೆಸರು ಹೇಳ್ರಿ.
ಬೇಬಿ
ನೀವು ಎಷ್ಟು ದಿವಸದಿಂದ ವ್ಯಾಪಾರ
ಆಮೇಲೆ ಎಷ್ಟು ದಿವಸದಿಂದ ಎಲ್ಲೆಲ್ಲ
ಬೇಬಿ ಕಂದಾರಿ.
ಐತ್ರಿ ನೋಡ್ರಿ, ನಾವು ಹೇಳ್ಕೊಳ್ಳೋದಂದ್ರ ಭಾಳ ಕಷ್ಟ ಆಕೈತ್ರಿ ನಮ್ಗೆ, ಏನು ಹೇಳ್ಕೊಳಕ್ ಆಗೋದಿಲ್ರಿಪ್ಪ. ನಾವು ಸಮಾನ ಅಂದ್ರೂ ಒಂದು ಏನ್ ರೋಡ್ ಹೋಗ್ಯದ ಅಂದಿಂದನ ನಾವು ಕಷ್ಟನ್ಯಾಗ ಬಂದೇವ್ರಿ. ನಮ್ನ ಯಾರು ದಾದ್ ಮಾಡಿಲ್ಲ. ಈಗ ನಾವು ಸೈಕಿಲ ಮೇಡಮ್ ಅವ್ರಿಗೆ ಬಂದು ಅವ್ರ ಕೊಳ್ಳೆಯಲ್ಲಿ ಬಿದ್ದೇವಿ. ಅವ್ರು ನಮಗೆ ಏನ್ ಪ್ಲಾನ್ ಕೊಡ್ತಾರ ಅನ್ನೋದು ಅವ್ರಿಗೆ ನಾವು ಬೇಡ್ಕೊತೇವ್ರಿ ನೋಡ್ರಿಪ್ಪ. ಇದರಿಂದ ನಮ್ಗೆ ಉಪದೇಶ ಕೊಟ್ರಿ ಅಂದ್ರ ನಿಮ್ಗೆ ಭಾಳ ಚಲೋ ಆಕೈತಿ ನೋಡ್ರಿ. ನಮ್ನ ಎಲ್ಲಾರನು ಇಪ್ಪತ್ತ ಇಪ್ಪತ್ತ್ ಮೂರು ಮಂದಿ ಅದೇವ್ರಿ ನಾವು, ಭಾಳ ಕಷ್ಟದಾಗ ಅದೇವ್ರಿ.
ಯಾ ಯಾರಿಂದ ತೊಂದರೆ ಮಾ ಯಾರು ತೊಂದರೆ ಕೊಡ್ಲತ್ತಾರ?
ನಮಗ ಮುನ್ಸಿಪಾಲ್ಟಿ ಅವ್ರು ತೊಂದ್ರೆ ಕೊಡ್ತಾರ್ರಿ ಪರ. ನಮ್ ಕಲ್ಲ, ನಮ್ ತಕ್ಕಡಿ, ನಮ್ ಬುಟ್ಟಿ ಎಲ್ಲ ಎತ್ತಿ ಹಾಕ್ತೇವ್ ಹೋಗ್ತಾರ ನೋಡ್ರಿ ಪರ.
ಏನೇನ್ ಮಾತಾಡ್ತಾರ ಅಂತ ಹೇಳಿ.
ನಮಗ್ ಭಾಳ ಕಷ್ಟ ಮಾತಾಡ್ತಾರ್ರಿ. ನಮಗ್ ಮಾತಾಡು ಮಾ ಏನು ಶಬ್ದ ನಾವ್ ಹೇಳಂತೆ ಇಲ್ರಿ. ಅವ್ರು ಅಷ್ಟಷ್ಟು ಭಾಳ ಮಾತಾಡ್ಯಾರಿ ನಮಗ ಅವ್ರು.
ಹೆಸರು ಹೇಳ್ರಿ.
ನಮ್ಮ ಹೆಸರು ಯಮನಕ್ಕ ಶಿವಾನಂದ ಅಂಚನ್ಯಾಳ.
ಇವತ್ತಿನ ಬಿಜಾಪುರ ಜಿಲ್ಲೆಯ ಶಾಸ್ತ್ರಿ ಮಾರ್ಕೆಟ್ ಹತ್ತಿರ ಇರ್ತಕ್ಕಂಥ ಬೀದಿ ಬದಿ ವ್ಯಾಪಾರಸ್ಥರು ಸಂಘಟನೆಯಿಂದ ಅವರು ಸುಮಾರು ವರ್ಷಗಳಿಂದ, ಇಪ್ಪತ್ತು ವರ್ಷಗಳಿಂದ ಶಾಸ್ತ್ರಿ ಮಾರ್ಕೆಟ್ ಹತ್ತಿರ ರಸ್ತೆ ಬದಿಯಲ್ಲಿ ಕೂತ್ಕೊಂಡು ಚಿಲ್ಲರೆ ವ್ಯಾಪಾರ ಮಾಡ್ತಕ್ಕಂಥ ಹೆಣ್ಮಕ್ಳು ಇವತ್ತು ನೊಂದು ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದ ಆಫೀಸ್ಗೆ ಬಂದಿದ್ರು. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಜಿಲ್ಲಾಧಿಕಾರಿಗೆ ಒಂದು ಸಾರಿ ಮನವಿ ಸಲ್ಲಿಸಬೇಕು. ಅದರ ನಂತರ ಬೇಕಾದ್ರೆ ನಾವು ಮುನ್ಸಿಪಾಲ್ಟಿ ಮಹಾನಗರ ಪಾಲಿಕೆ ಏನದಲ್ಲ ಅದರ ಹತ್ತಿರ ಮುಂದ್ಗಡೆ ನಾವು ಸತ್ಯಾಗ್ರಹ ಹೂಡ್ಲಿಕ್ಕೆ ಪ್ರಯತ್ನ ಮಾಡೋಣ. ನಮಗೆ ನ್ಯಾಯ ಸಿಗದೇ ಇದ್ರೆ ಅಲ್ಲಿ ಸತ್ಯಾಗ್ರಹ ಹೂಡುದಂತೂ ಖಂಡಿತ. ಅವರಿಗೆ ತಕ್ಷಣದಲ್ಲಿ ಒಂದೆರಡು ದಿವಸದಲ್ಲಿ ಅವರಿಗೆ ಆ ಮುನ್ಸಿಪಾಲ್ಟಿ ಅಧಿಕಾರಿಗಳು ತಕ್ಷಣ ಬಂದು ಅವರನ್ನು ಏನು ಕಷ್ಟ ಸುಖ ಇದೆಯೋ ಆ ಕಷ್ಟನ ಕೇಳಿಕೊಂಡು ಅವ್ರಿಗೆ ಎಲ್ಲಿ ಸೂಕ್ತ ಇದೆಯೋ ಆ ಜಾಗವನ್ನು ಅವರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲದೇ ಇದ್ರೆ ನಾವು ಮಹಾನಗರ ಪಾಲಿಕೆ ಮುಂದ್ಗಡೆ ಧರಣಿ ಸತ್ಯಾಗ್ರಹವನ್ನ ಹೂಡ್ಲಿಕ್ಕೆ ಯಾವುದಕ್ಕೂ ಹಿಂಸರಿಲ್ಲ. ನಾವು ಧರಣಿ ಸತ್ಯಾಗ್ರಹವನ್ನ ಹೂಡ್ತೀವಿ ಅಂತ ಹೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ನಾವು ಭೀಮರಾಯ್ ಪೂಜಾರಿ ಮಾತಾಡ್ತೀವಿ. ಬಂದು ಅವ್ರನ್ನ ತಕ್ಕಡೆ ಮತ್ತು ಅವರಲ್ಲಿರ್ತಕ್ಕಂಥ ಕೈಪಲ್ಯಗಳನ್ನ ತಗೊಂಡು ಹೋಗೋದು, ಅವರಿಗೆ ಅವಾಚ್ಯ ಶಬ್ದಗಳಿಂದ ಮಾತನಾಡೋದು, ಅವ್ರನ್ನ ಅಲ್ಲಿಂದ ಎಬ್ಬಿಸಿ ಕಳಿಸೋದು, ಈ ಥರ ಕಿರುಕುಳನ ಕೊಟ್ಟರೆ ಅವರ ವ್ಯಾಪಾರವನ್ನು ತುಂಬ ತೊಂದರೆಯಲ್ಲಿ ಮತ್ತು ತುಂಬ ನಷ್ಟದಲ್ಲಿ ಜೀವನವನ್ನು ಸಾಗಿಸ್ಬೇಕಾಗ್ತದೆ. ಅದನ್ನು ಆಗಬಾರ್ದು ಅಂತೇಳಿ ಅವ್ರನ್ನ ಹೇಳಿ, ಈ ರೀತಿ ಆಗಬಾರ್ದು, ಅವರು ಬಡ ಹೆಣ್ಣು ಮಕ್ಕಳದಾರ, ಜೀವನ ಸಾಗಿಸಲಿಕ್ಕೆ ತುಂಬ ತೊಂದರೆ ಇದೆ, ಅವರಿಗೆ ನ್ಯಾಯವಾಗಿ ಈ ಒಂದು ಸ್ಥಳ ಅವಕಾಶನ ಕಲ್ಪಿಸಿಕೊಡ್ಬೇಕು. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಲ್ ಹತ್ತಿರ ಮತ್ತು ಆ ಬಾಂಗಿ ದವಾಖಾನೆ ಇದೆ, ಆ ಆಸ್ಪತ್ರೆ ಮುಂದ್ಗಡೆನೆ ವ್ಯಾಪಾರ ಮಾಡಲಿಕ್ಕೆ, ಅವರ ಜೀವನ ಉಪಾಯಕ್ಕಾಗಿ ವ್ಯಾಪಾರ ಮಾಡಲಿಕ್ಕೆ ಯಾವುದೇ ತೊಂದರೆ ಕೊಡಬಾರದು ಅಂತ ಹೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಅಧಿಕಾರಿಗಳಾದ ತಾವು ತಕ್ಷಣನೇ ಕರೆದು ಅವರಿಗೆ ನಾಳೆಯಿಂದ ಆ ವ್ಯಾಪಾರ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಸರ್, ಅದು ಪಾರ್ಕಿಂಗ್ ಅನ್ಕಿನ್ ಜಾಗ ಮಾಡ್ಯಾರ ಅನ್ಕಿನ್ ಬಿಟ್ಟಾರಿ, ನಂಬೆ ಬಂದಿದ್ದಾರೆ.
ಬನ್ನಿ ಸರ್,
ಅವ್ರಿಗೆ ಇದು ಮಾಡ್ಲಾರ್ದಂಗ ನೀವು ಇದು ಮಾಡ್ಕೊಡ್ಬೇಕು ರೀ, ಅಷ್ಟೇ ವಿನಂತಿ.
ಒಂದು.